ನನ್ ದರ್ಶು ಅವ್ರ ಚಿಕ್ಕಮ್ಮ.
ಫ್ರೆಂಡ್ಸ್, ಇವ್ರು ನಮ್ಮ ದೊಡ್ಡಕ್ಕ, ಇವ್ರು ನಮ್ಮ ಚಿಕ್ಕಕ್ಕ. ಕ್ಯಾಮ್ರಾಮನ್ ಮುಸ್ತಫಾಗಿ ನಮ್ಮ ಅಣ್ಣ ಇದ್ದಾನೆ. ಎಲ್ಲರಿಗೂ ಪುನಃ ಮತ್ತೊಮ್ಮೆ ಜೈ Shriram. Welcome back my YouTube channel. ಯಾರೆಲ್ಲ ಮೊದಲು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ವಿ. ಇವತ್ತು ನಾವಿದ್ದೀವಿ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ನಮ್ಮ ಜಿಶಾ ಮುಂದೆ ಬರ್ತಡೇ ಇವತ್ತು, ಅದಕ್ಕೋಸ್ಕರ ಇವತ್ತು ಫಂಕ್ಷನ್ ಇಟ್ಕೊಂಡಿದ್ದೀವಿ.
ಹಾಯ್ ಮಾಡು.
ಇವ್ ಬರ್ತಡೇ ಇಲ್ಲೇ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಮಾಡ್ತಾಯಿದ್ದೀವಿ. ಬಂದಿದ್ದೀವಿ ಈಗ ಊಟಕ್ಕೆಲ್ಲ ಈಗ ರೆಡಿ ಮಾಡ್ಕೋತಾ ಇದ್ದೀವಿ.
ಅಲ್ಲಿ ನೋಡೋದು.
ಆಮೇಲೆ ನಮ್ಮ ಫ್ಯಾಮಿಲಿ ಎಲ್ಲ ತೋರಿಸ್ತೀನಿ ಇವತ್ತು ಯಾರ್ಯಾರು ಬರ್ತಾರೆ ನಮ್ಮ ಜಿಶಾ ಮುಂದೆ ಬರ್ತಡೆಗೆ. ಜಿಶಾ ಹಾಯ್ ಮೇಡಮ್ಮ. ಯಾರ್ಯಾರು ಬರ್ತಾರೆ ಇವತ್ತು ನಮ್ಮ ಜಿಶಿನ್ ಬರ್ತಡೆಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಕೊನೆವರೆಗೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ. ದೇವಸ್ಥಾನ ಕ್ಯಾನಗರದ ಹತ್ರ ಇರೋ ಅರ್ಕೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲೇ ನಾವು ಪರೆ ಇಟ್ಕೊಂಡಿದ್ದೀವಿ. ಜಿಶಾ ಹಾಯ್ ಮೇಡಮ್ಮ, ಹಾಯ್ ಮಾಡು. ಜಿಶಾ ಇಲ್ಲಿ ಹಾಯ್ ಮಾಡು, ಹಾಯ್ ಮೇಡಮ್ಮ.
ಅಲ್ಲಿ ಟ್ರೈನ್ ಹೊಲ್ತೈತೆ ಹಾಯ್ ನೋಡು ಮಗ್ಳಲ್ಲಿ, ಅಲ್ಲಿ ಟ್ರೈನ್ ಹೋಯ್ತ, ಟ್ರೈನ್ ಹೋಯ್ತ ನೋಡಲ್ಲಿ.
ಜಿಶಾ ಇಲ್ಲಿ ಇವಳೇ ಬರ್ತಡೆಗಲ್, ಇವತ್ತಿನ ಬರ್ತಡೆಗಲ್. ಪ್ರಿಯ ಹಾಯ್ ಮಾಡೆ.
ಹಾಯ್.
ಇವತ್ತಿನ ಬರ್ತಡೆಗಲ್ ಇವಳೇ ಜಿಶಾ. ಜಿಶಾ, ನಮ್ಮ ಜಿಶಾ ಅವರು ಫೋನ್ ನೋಡ್ತಿದ್ದಾರೆ. ಯಾವಾಗಲೂ ಫೋನಲ್ಲೇ ಮುಳುಗಿರ್ತಾರೆ ನಮ್ಮ ಜಿಶಾ ಅವರು. ಏನು ನೋಡ್ತಿದ್ದಾಳೆ? ಗೊಂಬೆ ನೋಡ್ತಿದ್ದಾಳೆ ಜಿಶಾ. ಅಲ್ಲಿ ನಮ್ಮ ಶೋಭಕ್ಕ ಮತ್ತು ನಮ್ಮ ಆಂಟಿಯವರು ಅಡುಗೆಗೆ ರೆಡಿ ಮಾಡ್ತಿದ್ದಾರೆ. ಭಟ್ರು ಬರೋಷ್ಟ್ರೊಳಗೆ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ ಎಲ್ಲನೂ, ಸಾಮಾನೆಲ್ಲನೂ, ಅಡುಗೆ ಸಾಮಾನೆಲ್ಲ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ನಾನು, ನಮ್ಮ ಚಿಕ್ಕಪ್ಪ, ನಮ್ಮ ಪ್ರಿಯವ್ರು ಕೂತಿದ್ವಿ. ನಮ್ಮ ದೊಡ್ಡಮ್ಮರು ಇಲ್ಲೇ ಇದ್ದಾರೆ. ಫೈನಲಿ ಸಾಮಾನೆಲ್ಲ ರೆಡಿ ಆಯಿತು. ಪಾತ್ರೆ ಎಲ್ಲ ತೊಳ್ಕೊಂಡು ಈಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಈಗ ಅಡುಗೆ ಪೂಜೆ ಮಾಡ್ತಿದ್ದಾರೆ. ಈಗ ಅಡುಗೆ ಸ್ಟಾರ್ಟ್ ಮಾಡೋಕ್ಕೆ ಒಲೆಗೆ ಪೂಜೆ ಮಾಡ್ತಿದ್ದಾರೆ ನಮ್ಮ ಆಂಟಿ. ನಮ್ಮ ಜಿಶಾ ಮೇಲೆ ಆಟ ಆಡ್ತಾ ಇದೆ. ನಮ್ಮ ಅಣ್ಣವರೆಲ್ಲ ಈಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ ಎಲ್ಲನೂ. ಈಗ ಸಾಮಾನೆಲ್ಲ ಬಂದು ಹಾಕ್ಬಿಟ್ಟು ಹೋದ್ರು. ಈಗ ಪಾತ್ರೆ ಎಲ್ಲ ಫೈನಲಿ ತೊಳೆದಾಯಿತು. ಈಗ ಅಡುಗೆ ಸ್ಟಾರ್ಟ್ ಮಾಡ್ತಿರೋರೆ ತಿಂಡಿನ.
ಇವತ್ತು ನಾವು KR ನಗರ ಅರ್ಕೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ. ಹಾಗೆ ನೋಡಿ ಎಲ್ರು ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ನಮಗೆ ತುಂಬಾ ಹೊಟ್ಟೆ ಬರೆ ಹಸಿತಾ ಇದೆ.
ನಾವಿವತ್ತು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ.
ಹಾಯ್. ಫೈನಲಿ ಈಗ ಅಡುಗೆ ಎಲ್ಲ ರೆಡಿ ಆಯ್ತಾ ಇದೆ. ಎಲ್ಲರೂ ಬಂದಿದ್ದಾರೆ ಈಗ ನಮ್ಮ ಫ್ಯಾಮಿಲಿಯವರು. ಹಾಯ್ ಮಾಡೆ ದೊಡ್ಡಮ್ಮ, ನೀನು ಹಾಯ್ ಮಾಡು.
ಹಾಯ್.
ಹಾಯ್ ಮಾಡಮ್ಮ.
ಹಾಯ್.
ಲಕ್ಷ್ಮಂಟಿ ಹಾಯ್ ಮಾಡು ನೀನು. ಹಾಯ್ ಮಾಡು ಆಂಟಿ.
ಹಾಯ್.
ಬಾವ ನೀವು ಹಾಯ್ ಮಾಡಿ. ಆಯ್ತು. ಹ್ಞೂ
ಎಲ್ಲ.
ಉಪ್ಪಿಟ್ಟು ತುಂಬಾ ಚೆನ್ನಾಗಿದೆ. ಫಂಕ್ಷನ್ ಏನೇ ಆದ್ರೂ ಟೇಸ್ಟ್ ಆಗಿರ್ತದೆ, ಚೆನ್ನಾಗಿರ್ತದೆ.
ನನ್ನ ಮನೆ ಆಣೆ ಇಟ್ಟು.
ತುಂಬಾ ಚೆನ್ನಾಗಿದೆ.
ಪ್ರಿಯಾ.
ಚೆನ್ನಾಗೈತೆ. ಚೆನ್ನಾಗೈತೆ ಅಂತ.
ಸೂಪರ್.
ದೊಡ್ಡಮ್ಮ, ಚೆನ್ನಾಗೈತಾ?
ಚೆನ್ನಾಗದ.
ಹೆಂಗೈತಮ್ಮ ತಿಂಡಿ?
ಸೂಪರ್.
ಸೂಪರ್ ಆಗೈತಂತೆ. ಬರ್ತ್ಡೇ ಗರ್ಲ್ ಇವರ ಅಮ್ಮ ಇವರೇ, ಶೋಭಾ ಗೌಡ, ದೀಕ್ಷಾ ಗೌಡ, ಶೋಭಾ ಗೌಡ. ಫೈನಲಿ ಡೆಕೋರೇಷನ್ ಎಲ್ಲ ರೆಡಿ ಆಗ್ತಾ ಇದೆ. ಸಿಂಪಲ್ ಆಗಿ ಡೆಕೋರೇಷನ್ ಮಾಡ್ತಿದ್ದಾರೆ ನಮ್ಮ ಅಣ್ದಿರೆ. ನೋಡ್ಬೋದು, ಬರ್ತಡೇಗಲ್ಲಿದ್ದಾಳೆ. ಬರ್ತಡೇಗಳು ರೆಡಿಯಾಗಿದೆ ಈಗ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೇಕ್.
ಯೂಟ್ಯೂಬ್ ದರ್ಶನ್ ಅವರು ಏನಮ್ಮ ಶೇರ್ ಮಾಡಿ. ಇವತ್ತು ಏನ್ ನಡೀತಿದೆ? ಬರ್ತಡೆಯಾ?
ಹಾಯ್ ಫ್ರೆಂಡ್ಸ್, ಹಲೋ, ನೋಡಿ ಹೂವು ಕೊಟ್ಟಿದ್ದಾರೆ
ಶೇರ್ ಮಾಡ್ಕೊಡಿ ಅಂತ ಹೂವು.
ಫ್ರೆಂಡ್ಸ್, ಇವ್ರು ನಮ್ಮ ದೊಡ್ಡಕ್ಕ, ಇವ್ರು ನಮ್ಮ ಚಿಕ್ಕಕ್ಕ.
ನಾನು ಇವ್ರ
ಯಾಕೆ ಬಂದಿದ್ದೀರಾ ಇವತ್ತು?
ನಾವು ನಮ್ಮ ಅಕ್ಕನ ಮಗಳದು ಬರ್ತಡೇ ಮತ್ತೆ ಪೂಜೆ ಇತ್ತು, ಅದಕ್ಕೋಸ್ಕರ
ಬಂದಿದ್ದೀವಿ ಎಲ್ಲರೂ.
ತುಂಬಾ ಚೆನ್ನಾಗಿತ್ತು.
ಪೂಜೆ ಎಲ್ಲ ಮುಗೀತು, ಅಭಿಷೇಕ ಮುಗೀತು. ಇವಾಗ ಕೇಕ್ ಕಟ್ ಮಾಡೋ ಟೈಮ್ ಬಂದಿದೆ.
ಪ್ರಿಪೇರ್ ನಡೆಸ್ತಾ ಇದ್ದಾರೆ.
ಪ್ರಿಪೇರ್ ಮಾಡ್ತಾ ಇದ್ದಾರೆ ಕೇಕ್ ಕಟ್ ಮಾಡೋದಕ್ಕೆ.
ಇನ್ನೇನ್ ಜಸ್ಟ್ ಕೇಕ್ ಕಟ್ ಮಾಡಿಸ್ತಾರೆ.
ಇವ್ರ ಮಗಳು ಇವಳೆ. ಹಾಯ್ ಮೇಡಮ್.
ಹಾಯ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನನ್ನ ಹೆಸರು ತುಂಬಾ ಚೆನ್ನಾಗಿತ್ತು ಕೇಕು. ನೋಡಿ ಇಲ್ಲೆಲ್ಲ ನಮ್ಗೆ ತಿನ್ನಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದ್ ಕೇಕ್ ಕೊಟ್ಟಿದ್ದಾರೆ. ನೋಡಿ ಇವರಂತೂ ನಾಲ್ಕು
ಅದು ನಾನು
ಇವರಂತೂ ಕಂಟ್ರೋಲೇ ಮಾಡಿಲ್ಲ, ಕಟ್ತಾನೆ ಇದ್ದಾರೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕ್ಯಾಮ್ರಾಮನ್ ಮುಸ್ತಫಾಗಿ ನಮ್ಮ ಅಣ್ಣ ಇದ್ದಾನೆ, ದೊಡ್ಡಣ್ಣ. ಚಿಕ್ಕಣ್ಣವರು ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದಾರೆ ಅವ್ರ ಅಕ್ಕನ ಮಗಳ ಜೊತೆ.
ಚಿಕ್ಕಮ್ಮ, ದರ್ಶ್ ಅವ್ರ ಚಿಕ್ಕಮ್ಮ.
ಹಾಯ್, ದರ್ಶನ್ ಅವ್ರ ಅಕ್ಕ ನಾನು.
ನನ್ ದರ್ಶ್ ಅವ್ರ ಚಿಕ್ಕಮ್ಮ. ಇವತ್ತು ಬರ್ಡೇ ಪಾರ್ಟಿಗೆ ಬಂದಿದೀವಿ. ಅಷ್ಟೇ.
ತುಂಬಾ ಚೆನ್ನಾಗಿತ್ತು. ಉರಿಸ್ತಿದ್ದಾಳೆ. ನನ್ಗಂತೂ ಎಷ್ಟು ಬರ್ಡೇ ನೋಡ್ತೀನಿ ಅನ್ನಂಗ್ ಆಗಿದೆ. Bye friends.
ನಿಮ್ಮ ಮಗಳ ಬಗ್ಗೆ ಹೇಳು. ಮೊಮ್ಮಗಳು
ಬಗ್ಗೆ ಏನ್ ಹೇಳಂದ್ರೆ, ಇದು ಚಂಡಿ ಜಾಸ್ತಿ, ಇದು ಚೆನ್ನಾಗದ, ಎಲ್ಲ ಬಿದ್ರು ಚಂದ ಚಂಡಿ, ಏನ್ ಮಾಡಕ್ಕಾಗಿಲ್ಲ. ಬೆಳೆ ಬೆಳೀತಾ ಸರಿ ಐತಾಳೆ.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಬೆಳೆ ಬೆಳೀತಾ ಸರಿ ಐತಾಳೆ.
ಇದೊಂದು ಬದುಕಿ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಏನ್ ಮಾತಾಡ್ಲು?
ಏನಾದ್ರು ಮಾತಾಡು.
ಯಾತ್ರ ಬಗ್ಗೆ ಹೇಳಿ ಹೇಳು.
ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡು.
ಫ್ಯಾಮಿಲಿ ಬಗ್ಗೆ ಏನ್ ಹೇಳು? ಇಂಟ್ರೊಡ್ಯೂಸ್ ಮಾಡಿಸ್ಬೇಕೇನೋ?
ಹ್ಞೂ, ಮಾಡ್ಸು.
ಇವರು ನಮ್ಮ ಚಿಕ್ಕತ್ತೆ, ಅಲ್ಲ ಸಾರಿ, ದೊಡ್ಡತ್ತೆ, ಚಿಕ್ಕತ್ತೆನೇ ಚಿಕ್ಕತ್ತೆ. ಇವರು ಚಿಕ್ಕಮ್ಮ, ಅವರು ಅಕ್ಕ, ಅವರು ಮಾವನ ಮಗಳು ಡಿಂಕು, ಅವಳು ಚಿಕ್ಕಮ್ಮನ ಮಗಳು ಪ್ರಿಯಾ, ಇವಳು ಇವ್ರ ಮಗಳು. ಆಗಲೇ ನನ್ನ ತಮ್ಮ ತೋರಿಸಿದ್ನಲ್ಲ, ಅವ್ರ ಮನೆ ಅಜ್ಜಿ ಮನೆಗೆ ಹೋಗಿ ಅವರೇ. ಇವರೇ ನಮ್ಮಮ್ಮ, ಅವ್ರು ನಮ್ಮ ಅಕ್ಕನ ಮಗಳು, ಇವ್ರು ನಮ್ಮ ಅಕ್ಕ, ಇವರು ಇವ್ರ ಮಗಳು, ಇನ್ನು ನಾನು ಇವ್ರ ಮಗ. ಇನ್ನಲ್ಲೆಲ್ಲ ಕೆಲಸ ನಡೀತಿದೆ, ನಾನು ಬರ್ತೀನಿ. ಓಕೆ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಅಣ್ಣ.
ಹಾಯ್.
ಅಣ್ಣ, ಇದ್ರ ಬಗ್ಗೆ ಹೇಳ್ತೀರಿ, ಇವತ್ತು birthday party ಬಂದಿದ್ದೀರಾ, ಹೆಂಗ್ ಅನ್ಸ್ತೈತೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ. ಇದು ನಮ್ಮ ಚಿಕ್ಕಪ್ಪ ಅವರ ಮಗಳದು ದಿಶಾ ಅಂತ. ಇಲ್ಲಿ ಅರ್ಕೇಶ್ಪುರ, ಕೇನಾಡದ ಹತ್ರ ಅರ್ಕೇಶ್ಪುರ ದೇವಸ್ಥಾನ ಇದೆ. ತುಂಬ ಒಳ್ಳೆಯ ಜಾಗ. ಇಲ್ಲಿ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ. ನಾವು ತುಂಬ ಒಂದು 200 ಜನ ಫ್ಯಾಮಿಲೀಸ್ ಇದ್ದೀವಿ. ಮೊಮ್ಮಕ್ಕಳು, ಮರಿಮಕ್ಕಳು, ನಮ್ಮ ಅತ್ತೆ, ಚಿಕ್ಕಮ್ಮ, ಮಾವ ಅಂತ ಎಲ್ಲರೂ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. ಇಲ್ಲೇ ಹತ್ರದಲ್ಲಿ ಹೊಳೆ ಇದೆ, ಹೊಳೆ ಅರ್ಕೇಶ್ವರ ದೇವಸ್ಥಾನ ಒಳ್ಳೆ ಹತ್ರ ಇದೆ. ನಾವು ನಮ್ಮ ಫ್ಯಾಮಿಲಿ, ನಮ್ಮ ಕುಟುಂಬ ಫುಲ್ ಎಂಜಾಯ್ ಮಾಡ್ತಾ ಇದೀವಿ. ನೀವು ಕೂಡ ಆ ಥರದ್ದು ಏನಾದ್ರು ಬರ್ತ್ಡೇ ಏನಾದ್ರು ಸಮಾರಂಭ ಮಾಡ್ಕೋಬೇಕಂದ್ರೆ ಇಲ್ಲಿ ಯಾರ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡು ಸಖತ್ತಾಗಿರುತ್ತೆ. ಪ್ಲೇಸ್ ಎಲ್ಲ ಚೆನ್ನಾಗಿದೆ. ನೀವು ಬನ್ನಿ, ಆ ಥರ ಏನಾದ್ರು ಕಾರ್ಯಕ್ರಮ ಇಟ್ಕೊಂಡು ಫಂಕ್ಷನ್ ಮಾಡೋದ್ರೆ ಮಾಡಿ, ತುಂಬ ಒಳ್ಳೆಯದು, ಎಂಜಾಯ್ ಮಾಡ್ಬೋದು. ನಾವಂತೂ ತುಂಬ ಬೆಳಿಗ್ಗೆಯಿಂದ ಎಂಜಾಯ್ ಮಾಡಿದ್ದೀವಿ. ಸುಮಾರು 6 ಗಂಟೆಗೆ ಬಂದ್ವಿ. 6 ಗಂಟೆಗೆ ಬಂದ್ವಿ, ಪೂಜೆ ಮಾಡಿಸಿ ಇವಾಗ ತಾನೇ ಎಲ್ಲ ಕಾರ್ಯಕ್ರಮ ಮುಗೀತು.
ಇವಾಗೆಲ್ಲ ಊಟ ಮಾಡ್ತಾವ್ರೆ.
ಎಲ್ಲ ನೋಡಿ, ತುಂಬ ಆಲೆ ಇದು ಆಲೆ ಒಂದು 7-8ನೇ ಪಂಕ್ತಿ ಊಟ ಮುಗೀತಾ ಇದೆ. ಇಲ್ಲೇ ಒಂದು ನಾವು ಚಿಕ್ಕದಾಗಿ ಮಾಡ್ಕೊಂಡಿದ್ದು, ನೀವು ಮಾಡಿದ್ರೆ ದೊಡ್ಡದಾಗಿ ಮಾಡ್ಕೊಬೋದು. ಚೆನ್ನಾಗಿದೆ ಪ್ಲೇಸ್.
ಟಿಂಪು, ಹೇಗಿದೆ?
ತುಂಬಾ ಚೆನ್ನಾಗಿದೆ.
ಹೇಗಿದೆ?
ಮಾತು ಗೊತ್ತಿಲ್ಲ, ಹೋಗು.
ಚೆನ್ನಾಗಿದೆ. ಹೇಗಿದೆ?
ಚೆನ್ನಾಗಿದೆ.
ಊಟ ಹೇಗಿದೆ ಹೇಳಿ ಊಟ?
3 ಗಂಟೆಯಲ್ಲಿ ಊಟ ಕೂತಿದ್ದೀವಿ. ಈಗ ನಮ್ಮ ಆಂಟಿಯವರು, ನನ್ನ ತಂಗೀರು, ಅತ್ತಿರೆಲ್ಲ ಊಟ ಬಡಿಸ್ತಾ ಇದ್ದಾರೆ. Jai Shriram, welcome back my YouTube channel. ಯಾರೆಲ್ಲ ಮೊದಲು ನಂಗೆ ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ, ಎಲ್ಲರೂ ಎದ್ದಿದ್ದೀವಿ. ಟೈಮ್ ಬಂದು 4:24 ಆಗೈತೆ. ನಮ್ಮ ಬರ್ತಡೇ ಪಾಪು ಇನ್ನೂ ಎದ್ದಿಲ್ಲ, ಬರ್ತಡೇಗಳು ಇನ್ನೂ ಎದ್ದಿಲ್ಲ. ಜಿಶಾ, ಫೈನಲಿ ನಮ್ಮ ಜಿಶಾ ಅವ್ರು ಎದ್ದಿದ್ದಾರೆ. ಆಯ್ತು ಆಯ್ತು ಆಯ್ತು, ಆಯ್ ಮಾಡ್ಬಿಡು, ಆಯ್ ಮಾಡು. ಇಲ್ಲ, ಪ್ರಿಯನ್ ಕೈ ನೋಡವ, ಪ್ರಿಯನ್ ಕೈ ತೋರಿಸುವ. ಅಯ್ಯೋ ಅಯ್ಯೋ, ಆಯ್ ಮಾಡು, ಆಯ್ ಮಾಡು, ಆಯ್ ಮಾಡು. ಟೈಮ್ ಎಷ್ಟೇ? ಟೈಮ್ ಎಷ್ಟು?
4 ಗಂಟೆ.
4 ಗಂಟೆ ಆಗಿದೆ. ನಮ್ಮ ಜಿಶಾ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ.
4 ಗಂಟೆ, 4:30.
4:30. ನಮ್ಮ ಜಿಶಾ ಅವರು ಡ್ಯಾನ್ಸ್ ಮಾಡ್ತಿದ್ದಾರೆ.